ಎಲ್ಲ ಪ್ರಿಯ ವೀಕ್ಷಕರಿಗೆ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ಮಾಗಡಿಯವರು, ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಾಲಣ್ಣನವರು ಕುಮಾರಣ್ಣನವ್ರ ಬಗ್ಗೆ ಮಾತಾಡ್ತಾರೆ. ಏನಪ್ಪ ಅಂದರೆ, ಅಭಿವೃದ್ಧಿ ಮಾಡೋಕೆ ಅವ್ರು ಮಂತ್ರಿ ಆಗಿಲ್ಲ, ವಾರಕ್ಕೊಂದ್ಸರಿ ಬಂದು ತೀಟೆ ಮಾಡೋಗಕ್ಕೆ ಮಂತ್ರಿ ಆಗಿದ್ದಾರೆ ಅಂತ ಹೇಳ್ತಾರೆ. ಆಯಿತು, ಅವ್ರು ವಾರಕ್ಕೊಂದ್ಸರಿ ತೀಟೆನೇ ಮಾಡೋಗ್ಲಿ, ನಿಮ್ಮದೇ ಸರ್ಕಾರ ಇದೆ, ನೀವು ಶಾಸಕರಾಗಿದ್ದೀರಿ. ಬೆಂಗಳೂರಿನಿಂದ ಮಾಗಡಿಗೆ ರಸ್ತೆ ಎಷ್ಟು ವರ್ಷ ಬೇಕಿನ್ನ ಮಾಡೋಕ್ಕೆ? ಎಷ್ಟು ವರ್ಷ ತಗೊಂತ ಇದ್ದಾರೆ ಇನ್ನ ಮಾಡೋಕ್ಕೆ? ಯಾಕಿನ್ನ ಮುಗಿಸ್ತಕ್ಕಾಗ್ತಾ ಇಲ್ಲ? ಯಾಕಿನ್ನ ಮಾಡ್ತಾ ಇಲ್ಲ ನೀವು? ನೀವು ಅಭಿವೃದ್ಧಿ ಮಾಡ್ರಿ, ನಿಮ್ಮ ಸರ್ಕಾರ ಇದೆಯಲ್ಲ. ಆಯ್ತು, ಅವ್ರು ತೀಟೆ ಮಾಡೋಗ್ತಾರೆ, ನೀವು ತೀಟೆ ಮಾಡ್ತೀರಾ ಹಂಗಾರೆ? ಬೇರೆಯವ್ರು ಏನಾರು ಮಾಡ್ತಾರ ಅಂದ್ರೆ ಆ ಕೆಲಸ ನೀವು ಮಾಡ್ತೀರಾ? ಅವ್ರಿಗೆ ಗೊತ್ತಿಲ್ಲಪ್ಪ, ಅವ್ರು ತೀಟೆ ಮಾಡ್ತಾರೆ, ನೀವು ಮಾಡಿ, ನೀವು ಒಳ್ಳೆ ಕೆಲಸ ಮಾಡಿ. ನೀವ್ಯಾಕೆ ಮತ್ತೆ ಮಾಡ್ತಾ ಇಲ್ಲ? ನೀವ್ಯಾಕೆ ಆ ತೀಟೆ ಮಾಡಬೇಕು? ನೀವ್ಯಾಕೆ ಇನ್ನೊಬ್ರನ್ನ ಇದನ್ನ ಮಾಡಬೇಕು? ನೀವು ಮಾಡಿ ಒಳ್ಳೆ ಕೆಲಸನ, ನಿಮ್ಮನ್ನ ಯಾರು ಮಾಡಬೇಡ ಅಂತ ಹೇಳವ್ರ? ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಅಧಿಕಾರ ಇದೆ, ನಿಮ್ಮ ಮಂತ್ರಿಗಳು ಇದ್ದಾರೆ, ನೀವು ಗೆದ್ದಿರ್ತಕ್ಕಂಥ ಅಧಿಕಾರ ಇರೋ ಪಕ್ಷದಲ್ಲಿ ನೀವು ಇವತ್ತು ಎಮ್ ಎಲ್ ಎ ಆಗಿದ್ದೀರಾ. ಯಾಕೆ ಒಳ್ಳೆ ಕೆಲಸ ಮಾಡಬಾರ್ದು ನಿಮ್ಮ ತಾಲೂಕಿಗೆ, ನಿಮ್ಮ ಕ್ಷೇತ್ರಕ್ಕೆ? ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ಹಳ್ಳಿ ಕಡೆ ಇವತ್ತು ರೋಡ್ ಕುಲಿಗಟ್ಟೋಗವೆ. ಶಾಸಕರೇ, ಮಾತಾಡೋಕ್ಕೆ ಎಲ್ಲರಿಗೂ ಬರುತ್ತೆ, ನಾವು ಏನು ಸಮರ್ಥನೆ ಮಾಡಕ್ಕಂತ ಇಲ್ಲ. ಆದರೆ ಅವರಿನ್ನ ಮಂತ್ರಿಯಾಗಿ ಇನ್ನೂ ಒಂದು ವರ್ಷ ಕೂಡ ಸರಿಯಾಗಿ ಆಗಿಲ್ಲ. ಇನ್ನು ಒಂದು ನೀವು ಒಂದು ವರ್ಷ ಈಗ ನಾಲ್ಕೈದು ತಿಂಗಳಾಗಕ್ಕೆ ಬಂತು, ಇನ್ನು ಏನೂ ಅಭಿವೃದ್ಧಿ ಕಂಡಿಲ್ಲ. ಯಾವ ಕ್ಷೇತ್ರದ ಶಾಸಕರಿಗೂ ಒಂದು ರೂಪಾಯಿ ಅನುದಾನಗಳು ಬಂದಿಲ್ಲ. ನೀವು ಹೇಳ್ತಾ ಇದ್ದೀರಿ ಬರೇ ಮಂತ್ರಿ ಆಗಿರೋದು ಅಭಿವೃದ್ಧಿ ಮಾಡೋಕ್ಕಲ್ಲ, ತೀಟೆ ಬಂದು ತೀಟೆ ಮಾಡೋಗಕ್ಕೆ ಬಂದು ಏನು ತೀಟೆ ಮಾಡೋಗ್ತಾ ಇದ್ದಾರೆ? ಯಾರಿಗೆ ತೀಟೆ ಮಾಡಿದ್ದಾರೆ? ಯಾರಿಗೆ ಅನನುಕೂಲ ಮಾಡಿದ್ದಾರೆ? ಏನು ತೀಟೆ ಮಾಡಿದ್ದಾರೆ ಹೇಳ್ಬೇಕಲ್ವ ನೀವು? ಏನೋ ಮೈಕ್ ಸಿಕ್ತಂದ್ಬಿಡ್ತು, ವೇದಿಕೆ ಸಿಕ್ತಂದ್ಬಿಟ್ಟು ಏನೇನು ಬೇಕು ಅದನ್ನೆಲ್ಲ ಆರೋಪ ಮಾಡಿದರೆ ಜನಗಳು ಸುಮ್ಮನೆ ಇರ್ತಾರಾ? ಜನಗಳು ಏನು ಕೆಪರುಗಳು ಅನ್ಕೊಂಡ್ಬಿಟ್ಟಿದ್ದೀರಾ? ಜನಗಳು ಕೂಡ ಇವತ್ತು ಬದಲಾವಣೆ ಆಗಿದ್ದಾರೆ, ಜನಗಳು ಇವತ್ತು ನೋಡ್ತಾ ಇದ್ದಾರೆ, ಜನಗಳು ಯಾರ್ಯಾರು ಏನೇನು ಮಾಡ್ತೀರಂತ. ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ, ಎಲ್ಲರ ಕೈಯಲ್ಲೂ ಎಲ್ಲರ ಮನೆಯಲ್ಲೂ ಟಿ ವಿಗಳು ಇದ್ದಾವೆ, ಎಲ್ಲ ನೋಡ್ತಾರೆ. ಶಾಸಕರೇ, ಮಾತಾಡಬೇಕಾದ್ರೆ ನಿಮ್ಮ ನಾಯಕರನ್ನ ಮೆಚ್ಚಿಸ್ರಿ ನೀವು, ಬೇಡ ಅನ್ನಲ್ಲ. ಯಾಕಂದ್ರೆ ಇವತ್ತು ನಾಯಕರನ್ನ ಮೆಚ್ಚಿಸಿದ್ರೇ ಇವತ್ತು ಕೆಲವು ಕಡೆ ನಿಮಗೆಲ್ಲ ಕೆಲಸಗಳು ಆಗೋದು. ಇಲ್ಲಾಂದ್ರೆ ನಾಯಕರನ್ನ ಮೆಚ್ಚಿಸ್ಲಿಲ್ಲ ಅಂದ್ರೆ ನಿಮಗೆ ಮಂತ್ರಿಗಿರಿನೆಲ್ಲ ಯಾವುದೂ ಇಲ್ಲ ಇವಾಗ. ಅದಕ್ಕೋಸ್ಕರನೇ ನಿಮ್ಮ ನಿಮ್ಮ ನಾಯಕರನ್ನ ಮೆಚ್ಚಿಸೋಕ್ಕೆ ಇನ್ನೊಬ್ಬರ ನಾಯಕರನ್ನ ಕಾಲೆಳೆಯೋದು, ಇನ್ನೊಬ್ಬರ ನಾಯಕರನ್ನ ತುಳಿಯೋದು, ಕಾಲೆಳೆಯೋ ಕೆಲಸ ಬಿಟ್ಬಿಡಿ. ಅವ್ರಿಗೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋದು ಬಿಟ್ಬಿಡಿ, ಅವಶ್ಯಕತೆ ಇಲ್ಲ. ನಿಮ್ಮದೇ ಸರ್ಕಾರ, ಬೇಕಾದಂಗೆ ಸರ್ಕಾರ ಇದೆ. ಐದು ಗ್ಯಾರಂಟಿಗಳು ಸರಿಯಾಗಿ ಕೊಡ್ತಾ ಇಲ್ಲ, ಐದು ಕೆ ಜಿ ಅಕ್ಕಿ ಸರಿಯಾಗಿ ಕೊಡ್ತಾ ಇಲ್ಲ. ಹತ್ತು ಕೆ ಜಿ ಕೊಡ್ತೀವಿ ನಾವು, ಹತ್ತು ಕೆ ಜಿ ಕೊಡ್ತೀವಿ ನಾವು ಅಂತ ಹೇಳಿದ್ರಿ, ಐದು ಕೆ ಜಿನೂ ಕೊಡೋಕ್ಕಾಗ್ತಾ ಇಲ್ಲ, ಎರಡೆರಡು ಕೆ ಜಿ ಕೊಡೋಕ್ಕಾಗ್ತಾ ಇದ್ರ. ನಮಗೆ ಬೇಡ ಸ್ವಾಮಿ, ನಮಗೆ ಬೇಡ. ಹೆಂಗೋ ನಾವು ಕೂಲಿ ಮಾಡ್ಕೊಂಡು ನಾವು ಒಳ್ಳೆ ಜೀವನ ಮಾಡ್ತಾ ಇದೀವಿ, ಆ ಅಕ್ಕಿ ಬೇರೆ ಅಕ್ಕಿ ತಗೊಂಡು ತಿಂತೀವಿ. ಆದರೆ ಎಷ್ಟೋ ಜನ ಬಡವರಿದ್ದಾರೆ ಪಾಪ, ಅವರಿಗೆ ತಗೊಳಕ್ಕಾಗ್ತಾ ಇಲ್ಲ. ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೊಟ್ಟು ಕೆ ಜಿ ಅಕ್ಕಿ ತಗೊಳಕ್ಕಾಗ್ತಾ ಇಲ್ಲ, ನಲವತ್ತು ರೂಪಾಯಿ ಕೆ ಜಿ ಕೊಟ್ಟು ತಗೊಳಕ್ಕಾಗ್ತಾ ಇಲ್ಲ, ಗೊತ್ತಾಯ್ತಾ? ಅಷ್ಟು ಬಡವರಿದ್ದಾರೆ, ಅವ್ರಿಗೆಲ್ಲ ಕೊಡಿಸಿ ಶಾಸಕರೇ, ಕೊಡಿಸಿ.
ಅಕ್ಕಿ ಅಕ್ಕಿ ಕಾಸು ಬಂದಿಲ್ಲ ಇನ್ನ, ಸರಿಯಾಗಿ ಅಕ್ಕಿನೂ ಇಲ್ಲ, ಅಕ್ಕಿ ದುಡ್ಡು ಇಲ್ಲ, ಆಮೇಲೆ ಎರಡು ಸಾವಿರನೂ ಇಲ್ಲ. ನಮಗೆ ಬೇಡ ಎರಡು ಸಾವಿರ ರೂಪಾಯಿ, ನಮಗೆ ಬೇಡ. ನಿಮ್ಮ ಮನೆಯಿಂದ ಏನು ಕೊಡ್ತಾ ಇಲ್ಲ ಅದನ್ನು. ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲೇ ಯಾವುದೇ ಸರ್ಕಾರ ಬಂದ್ರೂ ನಾವೇನು ತೆರಿಗೆ ಕಟ್ತೀವೋ ಅದರಲ್ಲೇ ನೀವು ಅಭಿವೃದ್ಧಿ ಮಾಡೋದು, ಅದರಲ್ಲೇ ನೀವು ಕೆಲಸ ತಗೊಳ್ಳೋದು, ಅದರಲ್ಲೇ ಎಲ್ಲ ಶಾಸಕರು ಸಂಬಳ ತಗೊಳ್ಳೋದು, ಎಲ್ಲ ಮಂತ್ರಿಗಳು ಸಂಬಳ ತಗೊಳ್ಳೋದು ಅದರಲ್ಲೇ, ಅಭಿವೃದ್ಧಿ ಮಾಡೋದು ಕೂಡ ಅದರಲ್ಲೇ. ಬಾಲಣ್ಣವರೇ, ಕುಮಾರಣ್ಣವರು ಬಂದು ತೀಟೆ ಮಾಡೋಕೆ ಹೋಗ್ತಾ ಇಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ನಿಮ್ಮ ಕೆಲಸ ನೀವು ಮಾಡಿ, ಇನ್ನೊಬ್ರು ಕಾಲು ಎಳೆದು ಬಿಡಿ, ಇನ್ನೊಬ್ಬರನ್ನ ತೆಗಳೋದು ಬಿಡಿ. ಬರೇ ಕನ್ನಡಿಗರು ಕನ್ನಡಿಗರಿಗೆ ಕಿತ್ತಾಡ್ತಾ ಇದ್ದಾರೆ, ಕನ್ನಡ ಕನ್ನಡದವರೇ ಕಿತ್ತಾಡ್ತಾ ಇದ್ದಾರೆ. ನಾವು ಬೇರೆಯವ್ರ ಹತ್ರ ಕಿತ್ತಾಡ್ತಾ ಇಲ್ಲ, ನಾವು ನಾವೇ ಕಿತ್ತಾಡ್ತಾ ಇದೀವಿ. ಯಾಕೆ ಅವ್ರ ಸುದ್ದಿ ಮಾತಾಡ್ತೀರಿ? ಯಾಕೆ ಅವ್ರ ಸುದ್ದಿ ಮಾತಾಡೋ ಅವಶ್ಯಕತೆ ಇದೆ? ನಿಮ್ಮ ಸರ್ಕಾರ ಇದೆ, ನಿಮ್ದು ಅಧಿಕಾರ ಇದೆ, ನಿಮಗೆ ಪವರ್ ಇದೆ. ನೀವು ಯಾರ್ಯಾರು ತಪ್ಪು ಮಾಡಿದ್ದಾರೆ, ಯಾರ್ಯಾರು ದುಡ್ಡು ತಿಂತಿದ್ದಾರೆ, ಅವ್ರ ಮೇಲೆ ಕೇಸ್ ಹಾಕ್ಬೋದಲ್ಲ, ಅವ್ರು ಜೈಲಿಗೆ ಕಳಿಸ್ಬೋದಲ್ವಾ? ಹೋದ್ ಸತಿ ಈ ಸಿದ್ದರಾಮಯ್ಯನವ್ರು ಹೋರಾಟ ಮಾಡಿ ಯಡಿಯೂರಪ್ಪನವ್ರು ಜೈಲಿಗೆ ಕಳಿಸಿದ್ರಲ್ಲ, ಅದೇ ಥರ ನೀವೆಲ್ಲ ಹೋರಾಟ ಮಾಡಿ ಇವತ್ತು ಹೇಳ್ತಾ ಇದ್ರಲ್ಲ ಆರೋಪಗಳು, ಫಾರ್ಟಿ ಪರ್ಸೆಂಟ್ ಕಮಿಷನ್ ಹೇಳಿದ್ರಿ, ಅದ್ಯಾವುದೋ ಇನ್ನೊಂದು I S I exam ಹೇಳಿದ್ರಿ, ಅದು ಯಾರು ಒಬ್ಬರು ಜೈಲಿಗೆ ಕಳಿಸ್ಲಿಲ್ಲ. ಎಲ್ಲ ಬರೇ ಹೇಳ್ತಾನೆ ಇದ್ರು ಅಷ್ಟೇ. ನಿಮ್ಗೆ ಅಧಿಕಾರ ಇದ್ರೂ ಒಬ್ಬರು ಜೈಲಿಗೆ ಕಳ್ಸೋಕ್ಕಾಗ್ತಾ ಇಲ್ಲ. ಬರೇ ಏನು ಮಾಡ್ತಾ ಇದ್ರಿ ಅಂದರೆ ನಮ್ಮಂಥವ್ರ ಮೇಲೆ ಕೇಸ್ ಹಾಕಿ ಎದುರಿಸ್ತಾ ಇದ್ರೆ ಹೊರತು ನೀವು ಈ ಬಿ ಜೆ ಪಿ ಶಾಸಕರ ಮೇಲೆ, ಬಿ ಜೆ ಪಿ ಅವ್ರ ಮೇಲೆ ಎಷ್ಟೆಷ್ಟು ಆರೋಪ ಮಾಡಿದ್ರಲ್ಲ, ಅವ್ರು ಯಾರನ್ನೂ ಒಬ್ಬರು ಜೈಲಿಗೆ ಕಳ್ಸೋಕ್ಕಾಗ್ಲಿಲ್ಲ, ಒಬ್ಬರ ಮೇಲೆ ಒಂದು ಕೇಸ್ ಹಾಕೋಕ್ಕಾಗ್ಲಿಲ್ಲ. ಸುಮ್ಮನೆ ಮೈಕ್ ಸಿಕ್ಕಾಗೆ ಟಿ ವಿ ಅವ್ರ ಮುಂದೆ ಕೂತ್ಕೊಂಡು ಏನೆಲ್ಲರೂ ಮಾತಾಡ್ತೀರಾ, ಬರೀ ಆರೋಪ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು. ಕುಮಾರಣ್ಣವರು ಈಗಿನ ಮಂತ್ರಿ ಆಗಿದ್ದಾರೆ, ಅವ್ರಿನ್ನ ಓಡಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ತಿಳ್ಕೊಬೇಕಾಗಿದೆ, ತಿಳ್ಕೊಂತಾರೆ, ಅವ್ರಿಗೆ ತುಂಬ ಅನುಭವ ಇದೆ, ಕೆಲಸ ಮಾಡೇ ಮಾಡ್ತಾರೆ. ನಿಮ್ಮ ಥರ ಈ ಥರ ಯಾರ ನಾಯಕರು ಮೆಚ್ಚಿಸೋ ಅವಶ್ಯಕತೆ ಇಲ್ಲ. ನಾನು ಇನ್ನೊಂದು ಮಾತು ಹೇಳ್ತೀನಿ, ಇವ್ರು ನೀವೆಲ್ಲ ಈ ಸಭೆಗಳು ಮಾಡ್ತಾ ಇದ್ದೀರಲ್ಲ, ಈ ಸಭೆಗಳು ಮಾಡೋ ಬದಲು ಇವತ್ತೆಲ್ಲ ಮಳೆ ಬಂದಿದೆ, ಮಳೆ ಬಂದೆಲ್ಲ ಕೆಲವು ಕಡೆ ಮುಂಡ ಮುಚ್ಕೊಂಡು ಹೋಗಿದೆ, ಕೊಚ್ಕೊಂಡು ಹೋಗ್ತಾ ಇದೆ. ನೀವು ಅವರು ಪಾದಯಾತ್ರೆ ಮಾಡೋದು ಬೇಕಾಗಿಲ್ಲ, ನೀವು ಈ ಥರ ಸಭೆ ಮಾಡಿ ಭಾಷಣ ಮಾಡೋದು ಬೇಕಾಗಿಲ್ಲ. ಇದೆಲ್ಲ ದುಂದು ವೆಚ್ಚ, ಇದು ವ್ಯರ್ಥ, ಇದು ಮಾಡೋದು, ಇದು ವೇಸ್ಟ್ ಇದು. ಇದರಿಂದ ಯಾರಿಗೂ ಒಂದು ರೂಪಾಯಿ ಲಾಭ ಇಲ್ಲ, ಇದರಿಂದ ಯಾರಿಗೂ ಒಂದು ರೂಪಾಯಿ, ಒಂದು ಕೂಲಿ ಕಾರ್ಮಿಕರಿಗೆ ಒಂದು ರೂಪಾಯಿ ಲಾಭ ಇಲ್ಲ. ಅದರಲ್ಲಿ ಲಾಭ ಯಾರಿಗಪ್ಪ? ನೀವು ಭಾಷಣ ಮಾಡ್ತೀರಿ, ಅದನ್ನು ಟಿ ವಿ ಅವ್ರು ಹಾಕ್ತಾರೆ, ಅದರಲ್ಲಿ ಅವ್ರು ಟಿ ಆರ್ ಪಿ ತಗೊಂತಾರೆ. ಇನ್ನು ಪೆಂಡಲ್ ಹಾಕಿರೋನು, ಆ ಚೇರ್ ಹಾಕಿರೋನು ಅವನಿಗೂ ಸ್ವಲ್ಪ ದುಡ್ಡು ಹೋಗುತ್ತೆ. ಅದು ಬಿಟ್ಟರೆ ಬಡ ಜನರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಇದರಿಂದ ಯಾವುದೇ ಲಾಭ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.